ಈ ಇಂಡಸ್ಟ್ರಿಯಿಂದ ಎಷ್ಟು ಜನ ಕಾರ್ಮಿಕರ ಒಂದು ಜೀವನ ನಡ್ಕೊಂಡು ಬರ್ತದೆ ಅಂತ ಹೇಳೋದನ್ನು ಸಹಜವಾಗಿ ನಾವು ಪ್ರಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ನಡೀತದೆ. ನೀವು ಅವರಿಗೆ ಸವಲತ್ತು ಕೊಡಬೇಕು, ಆಸ್ಪತ್ರೆಯಲ್ಲಿ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು, ಅವರ ಮಕ್ಕಳ ಎಜುಕೇಷನಿಗೆ ಸಹಾಯ ಮಾಡಬೇಕು, ಅವರಿಗೆ ಶುದ್ಧವಾದ ನೀರನ್ನು ಕೊಡಬೇಕು. ಇಷ್ಟೆಲ್ಲ ಮಾಡ್ತಾ ಇದ್ದೇವೆ. ಮನೆ ಕೊಡಬೇಕು, ಅಫ್ಕೋರ್ಸ್ ಮನೆ ಒಳ್ಳೆ ಮಟ್ಟ ಇರಲಿಕ್ಕಿಲ್ಲ, ಬಟ್ ಜೀವನಕ್ಕೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸರಿ ಆಗ್ತದಂತ ಅಂತ ಭೇಟಿ ಕೊಡಬೇಕು. ಇಷ್ಟೆಲ್ಲ ಕೊಟ್ಟು ಪ್ರಚಾರ ಮಾಡಿದರೂ ಸಹ ಜನತೆಗೆ ಗೊತ್ತಾಗ್ತಾ ಇಲ್ಲ. ಸಿ ಒಂದು ಎಂಥ ಒಂದು ಇಂಡಸ್ಟ್ರಿ ಎಷ್ಟು ಜನನ ಎಂಪ್ಲಾಯ್ ಮಾಡ್ತದೆ, ಇವರಿಗೊಂದು ಜನರ ಜೀವನ ಮತ್ತು ಇವರಿಗೆ ಮಿತ ಸಂಬಳ ಕೊಡಬೇಕು, ಎಲ್ಲ ಸರ್ಕಾರದ ಅನುಕೂಲ ಕೊಡಬೇಕು, ಮೆಡಿಕಲ್ ಏಡು ಫ್ರೀ ಕೊಡಬೇಕು. ಇದೆಲ್ಲ ಇದ್ದರೆ ಇಷ್ಟು ಜನಾಂಗಕ್ಕೆ ಈ ಮಲೆನಾಡಿನ ಜನಾಂಗದಲ್ಲಿ ಸಾಧಾರಣ ಹೆಚ್ಚು ಕಮ್ಮಿ ಇಲ್ಲಿ ಆರು ಸಾವಿರದ ನಾನ್ನೂರು ಎಕರೆ ಉಂಟು ಬರೀ ನಮ್ಮ ಜಿಲ್ಲೆಯಲ್ಲಿ.
ಬರೀ ಟೀ ಬೆಳೆಯುವ ಹ್ಮ್ ಹ್ಮ್ ಹ್ಮ್.
ಆ ಬರೀ ಟೀಯಲ್ಲಿ ಟೀದು ಮಾತನಾಡೋದು. ಇದೆಲ್ಲವನ್ನು ಪ್ರಯತ್ನ ಮಾಡಬೇಕಂದ್ರೆ ಈ ಒಂದು ಟೀ ಆ್ಯಂಡ್ ಕಾಫಿ ಇಂಡಸ್ಟ್ರಿಯಲ್ಲಿ ಸಿಕ್ಕತಕ್ಕಂಥ ಸೌಲಭ್ಯಗಳು ಏನಿದೆ ಅದನ್ನು ಯಾರೂ ಪ್ರಚಾರ ಮಾಡೋದಿಲ್ಲ.
ಈಗ ಆರೂರು ರಮೇಶ್ ರಾವ್ ಅವರೇ, ತಾವು ಈ ಟೀ ಎಸ್ಟೇಟನ್ನೇ ಮಾಡಬೇಕು ಅಂತ ಯಾಕೆ ತಮಗೆ ಆಸಕ್ತಿ ಬಂತು?
ನಾನಿದು ಆಸಕ್ತಿ ಮೇಲೆ ತಗೊಂಡದಲ್ಲ, ಇದು ನಾನು ಇಲ್ಲಿ ಬಂದದ್ದು ಶಂಕರ್ ಸ್ಮಾರಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಿಕ್ಕೆ.
ಹ್ಮ್.
ನಾವು ಬಸ್ ಸಂಸ್ಥಾನ ಮಾಡಿಬಿಟ್ಟು ಇಲ್ಲಿಯ ಜನಪ್ರಿಯತೆಯನ್ನು ಪಡ್ಕೊಂಡಿತ್ತು. ಆದರೆ ನಡುವಿನಲ್ಲಿ ನಮ್ಮ ಕುಟುಂಬದೊಳಗೆಲ್ಲ ಪಾಲು ಮಾಡಿ ಈ ಒಬ್ಬೊಬ್ಬ ಅಣ್ಣ ತಮ್ಮಂದ್ರಿಗೆ ಒಂದು ಇಂಥ ಜವಾಬ್ದಾರಿ ಅಂತ ಪ ನಮ್ಮೆಲ್ಲ ಇದನ್ನು ಹಂಚ್ಕೊಂಡ್ಬಿಟ್ಟು ಒಳ್ಳೆಯದ್ರಲ್ಲಿ. ಆಗ ನಾನು ಇದನ್ನು ಇದು ನನ್ನ ಪಾಲಿಗೆ ಬಂತು. ಈಗ ನಾನು ಪ್ರಾಚಾರ್ಯ ಪ್ರಾಥಮಿಕವಾಗಿ ಒಬ್ಬ ಬಸ್ ಕೆಲಸಗಾರನೇ.
ಈಗ ಸಸಿಗಳು ಎಲ್ಲಿಂದ ತಗೊಂಡು ಬಂದಿದ್ರಿ ಸರ್ ನೀವು ಆರಂಭ ಮಾಡ್ಬೇಕಂದ್ರೆ ಟೀ ಸಸಿಗಳನ್ನ?
ಟೀ ಸಸಿಗಳೆಲ್ಲ ಇದು ಇತ್ತು, ನಡೀತಕ್ಕಂಥ ಒಂದು ಸಂಸ್ಥೆ. ಇದನ್ನು ನಾನು ಪ್ರಾರಂಭ ಮಾಡಿದಲ್ಲ, ಇದು ಸಾಧಾರಣ ಆ ಕಾಲದಿಂದ ನಡ್ಕೊಂಡು ಸಾಹೇಬರ ಕೈಯಲ್ಲಿತ್ತು, ಕೆಲವು ಕೆಲವು ಬೇರೆ ಬೇರೆ ಕೆಲವರು ಯುರೋಪಿಯನ್ರ ಹತ್ರ ಇತ್ತು.
ಹ್ಮ್ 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 ಬ್ರಿಟಿಷರ ಕಾಲದಿಂದ ಇತ್ತು. ಹ್ಮ್ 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 ಹ್ಮ್
ಅದನ್ನೆಲ್ಲ ಸಂಘಟಿಸಿ ತಗೊಂಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ನಲವತ್ತೆಂಟು ವರ್ಷಗಳಿಂದ ನಾನು ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟನ್ನು ತಗೊಂಡ ನಂತರ ಸಾಕಷ್ಟು ಜನರಿಗೆ ಅನುಕೂಲ ಆಗತಕ್ಕಂಥ ಸಾಕಷ್ಟು ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಅದೇ ನನಗೆ ಸಿಕ್ಕಿದಂಥ ದೊಡ್ಡ ಸಂತೋಷ.
ಇಲ್ಲಿ ಕಾರ್ಮಿಕರಿಗೆ ಯಾವ ರೀತಿಯಿಂದ ತಾವು ಸೌಲಭ್ಯ ಕೊಟ್ಟಿದ್ದೀರಿ ಸರ್?
ಪ್ರತಿಯೊಂದು ಸೌಲಭ್ಯ ಯಾವುದು ಇದನ್ನು ನೀವು ತಿಳ್ಕೊಳ್ಬೇಕು. ಈ ಪ್ಲಾಂಟೇಶನ್ ಲೇಬರ್ ಆ್ಯಕ್ಟ್ ಇದು ನಮ್ಮ ಭಾರತ ಸರ್ಕಾರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಫಸ್ಟ್ ವೆಲ್ಫೇರ್ ಆ್ಯಕ್ಟ್.
ಹ್ಮ್ ಹ್ಮ್ ಹ್ಮ್
ಪಂಡಿತ್ ನೆಹರು ಅವರು ಮಾಡಿದ್ದು, ಮೂವ್ ಮಾಡಿದ್ದು.
ಹ್ಮ್
ಈ ಅವ್ರಿಗೆ ಅವ್ರಿಗೇನಿತ್ತಾಗ ರಾಮ ಅಂದರೆ ರಾಮರಾಜ್ಯನ ಮಾಡಬೇಕು ಅಂತ ಅದೊಂದು ಅವ್ರ ಮನಸ್ಸಿನಲ್ಲಿ ಒಂದು ಒಂದು ಹುಮ್ಮಸ್ಸು ಇತ್ತಾಗ.
ಹ್ಮ್ ಹ್ಮ್ ಹ್ಮ್
ಆವಾಗ ಈ ಪ್ರಥಮ ಒಂದಾದಂಥ ಒಂದು ಮಾಡ್ತಕ್ಕಂಥ ಇದನ್ನು ಮಾಡುವಾಗ ಅವರು ಈ ರಾಮರಾಜ್ಯ ಆ್ಯಕ್ಟ್ ಅಂತಲೇ ಮಾಡಿದ್ರು. ಇದು ಹೆಚ್ಚು ಕಮ್ಮಿ ಎಲ್ಲರ ಜನರಿಗೆ ಹಿತವಾಗುವಂಥ ರೀತಿಯಲ್ಲಿ ಆಗಬೇಕು ಅಂತ.
ಹ್ಮ್ ಹ್ಮ್
ಈ ಪ್ರಾರಂಭವಾದಂಥ ಈ ಒಂದು ಜನರಿಗೆ ಹಿತವಾಗುವಂಥ ಒಂದು ಕಾನೂನು ಅಂತಂದರು. ಅದಕ್ಕೆ ಹೆಸರು ಪ್ಲಾಂಟೇಷನ್ ಲೇಬರ್ ಆ್ಯಕ್ಟ್ ಅಂತ.
ಹ್ಮ್
ಆವಾಗ ಅವರ ಮನಸ್ಸಿನಲ್ಲಿ ಯಾವುದೆಲ್ಲ ಮಾಡಿದರೆ ಒಳ್ಳೆಯದಾಗ್ತದೆ, ಅವರ ಆರೋಗ್ಯ ನೋಡ್ಕೊಳ್ಬೇಕು, ಅವರಿಗೊಂದು ಸ ಇರುವ ಸವಲತ್ತು ಇರಬೇಕು, ಅವ್ರಿಗೆ ಇರಲಿಕ್ಕೆ ಇರಲಿಕ್ಕೆ ಹೆಲ್ತಿ ಕ್ಲೈಮೇಟ್ ಇರಬೇಕು, ಎಲ್ಲ ಮಾಡಬೇಕು ಅಂತ ಈ ಎಲ್ಲ ಅಭಿಪ್ರಾಯವಿಟ್ಟು ಒಂದು ಆ್ಯಕ್ಟ್ ಮಾಡಿದರು.
ಹ್ಮ್ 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 ಹ್ಮ್
ಆ ರೀತಿ ಆ್ಯಕ್ಟ್ ಯಾವ ಆ್ಯಕ್ಟ್ನಲ್ಲೂ ಇಲ್ಲ.
ಹ್ಮ್
ಇಲ್ಲಿ ಮನೆ ಕೊಡಬೇಕು ನೀವು, ಅವ್ರಿಗೆ ನೀರು ಕೊಡಬೇಕು, ಅವರ ಸವಲತ್ತನ್ನು ನೋಡ್ಕೊಳ್ಬೇಕು, ಅವರಿಗೆ ಎಜುಕೇಷನ್ ಫೆಸಿಲಿಟಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ರೀತಿಯ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ಇಟ್ಟು ಮಾಡಿದರು.
ಈ ಟೀ ಕೃಷಿ ವಿಸ್ತರಣೆ ಆಗ್ತಾ ಇಲ್ಲ ಸರ್. ಹೇಗೆ ಕಾಫಿಯ ಒಂದು ಮ- ಪ್ರದೇಶ ವಿಸ್ತರಣೆ ಆಗ್ತಾ ಇದೆ, ಹಾಗೆ ಈ ಟೀದು ಕೂಡ ಆ, ಈ ಒಂದು ಭಾಗದಲ್ಲಿ ವಿಸ್ತರಣೆ ಆಗ್ತಾ ಇಲ್ಲ, ಯಾಕೆ ಅಂತ?
ಅದೇ ನಾನು ಫಸ್ಟ್ ಶುರುವಿಗೆ ನಿಮ್ಗೆ ಹೇಳಿದೆ, ಈ ಒಂದು ಟೀ ಇಂಡಸ್ಟ್ರಿಗೆ ಒಂದು ಎಕರೆ ಮಾಡಬೇಕು ಅಂತ ಹೇಳಿದರೆ ಒನ್ ಪಾಯಿಂಟ್ ಸಿಕ್ಸ್ ಲೇಬರ್ ಬೇಕು.
ಹ್ಮ್ ಹ್ಮ್ ಹ್ಮ್
ಆಗಿರುವ ಯೋಚನೆ ಮಾಡಿ ನೀವು, ಅಷ್ಟು ಜನನ ತಂದು ಅವರಿಗೆ ಎಲ್ಲ ಸವಲತ್ತನ್ನು ಕೊಟ್ಟು ಅವರನ್ನು ಮಾಡಿ ಪ್ರಯತ್ನ ಮಾಡಿ ಬರೀ ಅಲ್ಲಿಗೆ ಟೀ ತೆಗೆದುಕೊಂಡು ಏನೂ ಆಗೋದಿಲ್ಲ.
ಹ್ಮ್ ಹೌದು.
ಅದಕ್ಕೆ ಸಾಕಷ್ಟು ಪ್ರೋಸೆಸಿಂಗ್ ಬೇಕು.
ಹ್ಮ್
ಅದು ಮಧ್ಯಮ ತರಗದವರಿಗೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್
ದೊಡ್ಡೊಂದು ಫ್ಯಾಕ್ಟ್ರಿ ಬೇಕು.
ಹ್ಮ್ ಅಂದರೆ ಆರಂಭಿಕ ಬಂಡವಾಳ ಸ್ವಲ್ಪ ಹಾ ಜಾಸ್ತಿ ಬರುತ್ತೆ ಅಂತ ಅನ್ನೋದನ್ನ.
ಇದೆಲ್ಲ ತೊಂದರೆಗಳಿತ್ತಾಗ. ಬಂಡವಾಳ ಜಾಸ್ತಿ ಮಾತ್ರ ಮಾತ್ರ ಅನ್ನೋದಕ್ಕೆ ಮಾರ್ಕೆಟಿಂಗ್ ಬೇಕು.
ಹ್ಮ್ ಹ್ಮ್
ಇವತ್ತಿನಾಗ ಇವತ್ತು ನೀವು ಕಾಫಿನ ಚೀಲದಲ್ಲಿ ಮಾರ್ತೀರಿ, ಇದು ಆಗಲ್ಲ.
ಹೌದು.
ಟೀಯನ್ನು ಪ್ರೋಸೆಸ್ ಮಾಡಬೇಕು.
ಹೌದು ಸರ್, ಹೌದು.
ಇದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅಷ್ಟು ಸುಲಭದಲ್ಲಿ ಮಧ್ಯಮ ಬೆಳೆಗಾರರಿಗೆ ಬಾಳಲಿಕ್ಕಾಗೋದಿಲ್ಲ.
ಮಾಡೋಕ್ಕಾಗೋದಿಲ್ಲ. ಹ್ಮ್
ಈ ಎಲ್ಲ ಸಂಕೋಚದಿಂದ ತೊಂದರೆ ಆಗ್ತಾಯಿತ್ತು.
ಹ್ಮ್
ಹಾಗಾಗಿ ಜನರಿಗೆ ಮನಸ್ಸು ಸುಲಭ, ಒಂದು ನಾಲ್ಕು ಐದು ಹತ್ತು ಎಕರೆ ಒಂದು ಕಾಫಿನ ಮಾಡಬೇಕಾದ್ರೆ ಏನು ಕಷ್ಟ ಇಲ್ಲ.
ಹ್ಮ್ ಅಲ್ಲ, ಈ ನಿಟ್ಟಿನಲ್ಲಿ ಈಗ ಉಪಾಸಿ ಆಗಿರ್ಬೋದು, ಇಲ್ಲ ಆ, ಟೀ ಬೋರ್ಡ್ ಆಗಿರ್ಬೋದು, ಯಾವ ಒಂದು ಕ್ರಮ ತೆಗೆದುಕೊಳ್ತಾ ಇದೆ ಇದರ ವಿಸ್ತರಣೆಗೆ? ಅವರಿಂದ ಸಾಲ ಸೌಲಭ್ಯ ಆಗಲಿ ಅಥವಾ ಪ್ರೋತ್ಸಾಹ ಆಗಲಿ ಯಾವ ರೀತಿಯಿಂದ ಕೊಡ್ತಾ ಇದೆ?
ಅವರು ಅವರಿಂದ ಸಾಧ್ಯವಾದಷ್ಟು ಮಾಡಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ.
ಹ್ಮ್
ಎಲ್ಲದಕ್ಕಿಂತ ಜಾಸ್ತಿಯಾಗಿ ಟೀ ಬೋರ್ಡ್ನವರು ಸೈಂಟಿಫಿಕ್ ಆಗಿ, ಯಾಕಂದರೆ ಇದಕ್ಕೆ ತುಂಬ ಕ್ರಿಮಿ ಕ್ರಿಮಿಕೀಟಗಳು ಜಾಸ್ತಿ, ಇದಕ್ಕೆ ಬಾಕಿ ಕ್ಲೈಮ್ಯಾಟಿಕಲ್ ಚೇಂಜ್ ಆದ ಕೂಡಲೇ ಆಗತಕ್ಕಂಥ ತೊಡಕು ತೊಂದರೆಗಳು ಜಾಸ್ತಿ.
ಹ್ಮ್ ಹ್ಮ್ ಹೌದು.
ಇವೆಲ್ಲವನ್ನು ಸಾಲ್ವ್ ಮಾಡಲಿಕ್ಕೆ ಟೀ ಬೋರ್ಡ್ನವರು ಭಾಳ ಕೆಲಸ ಮಾಡಿದ್ದಾರೆ. ಕಾಫಿ ಬೋರ್ಡ್ನ ಹತ್ತು ಪಾಲು ಕೆಲಸ ಮಾಡಿದ್ದಾರೆ. ನಾವು ದೂರದಲ್ಲ, ಬಟ್ ಪ್ರಾಯಶಃ ಅವರಿಗೂ ತ ಕೆಲವು ತೊಂದರೆಗಳಿದೆ. ಆದ್ದರಿಂದ ಟೀ ಬೋರ್ಡ್ನವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಬಟ್ ಏನಾಯಿತು ಅಂತ ಹೇಳಿದರೆ ಕೆಲವೇ ಬೆಳೆಗಾರರಿಗೆ ಸಿಕ್ಕಿತು ಬೆನಿಫಿಟ್. ಯಾಕಂದರೆ ಹೆಚ್ಚಿನ ನಮ್ಮ ಬೆಳೆಗಾರರೆಲ್ಲ ಸಣ್ಣ ಬೆಳೆಗಾರರು, ಅವ್ರಿಗೇನು ಮಾಡೋಕ್ಕಾಗಲ್ಲ ಅಂತ ಇನ್ನು ಕೊಯ್ದು ಇನ್ನು ಇನ್ನೊಬ್ಬರಿಗೆ ಕೊಡಬೇಕಷ್ಟೇ.
ಹೌದು, ಅಷ್ಟೇ. ಹೌದು, ಹೌದು. ಇದು ಸಂಸ್ಕರಣೆ ಅನ್ನೋದು ತುಂಬ ತಲೆನೋವಿನ ಕೆಲಸ.
ತಲೆನೋವು ಅಂತೇಳಿ ಯಾವ ನಿಮ್ಮ ಜವಾಬ್ದಾರಿಯು ತಲೆನೋವು ಇಲ್ಲದೆ ಇದ್ದಿದ್ದಂಥದ್ದು ಇಲ್ಲವಿಲ್ಲ.
ಹೌದು, ಕಷ್ಟ ಇದೆ, ಇಲ್ಲ ಅಂತಲ್ಲ, ಕಷ್ಟ ಇರುತ್ತೆ.
ಆಯ್ತು. ಮತ್ತು ಇದು ಮತ್ತೊಂದು ಏನು ಹೇಳಿದರೆ ಹೆಚ್ಚಿನ ಮಟ್ಟಿಗೆ ಕ್ಲೈಮೇಟನ್ನು ಡಿಪೆಂಡ್ ಆಗುತ್ತೆ.
ಹೌದು, ಈ ಒಂದು ವಾತಾವರಣ
ಇದು ಈಗ ವಾತಾವರಣನೇ ಬದಲಾವಣೆ ಆಗ್ತದೆ, ನೀವು ನೋಡ್ತಾ ಇದ್ದೀರಿ.
ಹೌದು. ಹ್ಮ್.
ಇದೆಲ್ಲ ತೊಂದರೆಗಳಿಂದ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇದು ಕ್ಲೈಮ್ಯಾಟಿಕ್ ಒಳ್ಳೆ ಕ್ಲೈಮೇಟ್ ಚೇಂಜ್ ಆಗ್ತಾ ಉಂಟು.
ಹೌದು, ಈಗ ಎಲ್ಲ ಅದ್ರ ಬಗ್ಗೆನೇ ಹೆಚ್ಚು ಸಂಶೋಧನೆ ಆಗ್ತಾ ಇದೆ. ಅದ್ರ ಮೇಲೆ ಹೆಚ್ಚು ಎಲ್ಲಿ ನೀವು ಯಾವ ಒಂದು ಪ್ರದೇಶದಲ್ಲಿ ಹೋದರೂ ಕೂಡ ಈ ಒಂದು ಕ್ಲೈಮೇಟ್ ಚೇಂಜ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಸರ್.
ಹೌದು, ಅದನ್ನು ಇದನ್ನು ಸಾಲ್ವ್ ಮಾಡೋಕ್ಕೆ ಇದು ಸಾಧ್ಯ ಇಲ್ಲ. ಯಾಕಂದರೆ ಇದು ಮೇಲೆ ನಾವು ಪರಮಾತ್ಮನ ಆಶೀರ್ವಾದ ಮೇಲೆ ಹೋಗ್ತದೆ.
ಹೌದು ಹೌದು, ಅದು ಏನಿದ್ರು
ಈಗ ನೀವೆಲ್ಲ ನಮ್ಮ ರೈನ್ ಮಾಡಲಿಕ್ಕೆ ಕ್ಲೌಡ್ ಸೀಡಿಂಗ್ ಅದೆಲ್ಲ ಮಾಡಿದ್ದೀರಿ, ಯಾವುದು ಅಷ್ಟು ಸಕ್ಸಸ್ಫುಲ್ ಆಗಿ ಆಗೋದಿಲ್ಲ.
ಹೌದು ಹೌದು,
ದೇವರ ಪ್ರಸಾದ ಇಲ್ಲದಿದ್ರೆ ಆಗೋದೇ ಇಲ್ಲ.
ಹೌದು ಹೌದು, ನಿಜ. ಏನಾದರೂ ನೈಸರ್ಗಿಕವಾಗಿ ಅದು ಸರಿ ಸರಿ ಆಗಬೇಕು.
ಆಗಬೇಕು, ಆದರೂ ನಾವು ಪ್ರಯತ್ನ ಮಾಡೋದು ಮಾಡಲೇಬೇಕಾಗ್ತದೆ. ಈಗ ಅದಕ್ಕೋಸ್ಕರ ಈಗ ಇರಿಗೇಷನು ನಿಮ್ಗೆ ಗೊತ್ತುಂಟು, ಇವತ್ತು ಹೆಚ್ಚಿನ ಹೆಚ್ಚಿನವರು ಯಾರಿಗೆ ನೀರನ್ನು ಇಟ್ಕೊಳ್ಳಿ ಸಾಧ್ಯ ಉಂಟ ಅಷ್ಟನ್ನು ಸ್ಟೋರ್ ಮಾಡಿ ಮಾಡ್ತಾರೆ. ಆದರೆ ನೀರೇ ಕಮ್ಮಿ ಆದರೆ ನೀವೇನು ಮಾಡ್ತೀರಿ? ಗ್ರಾಮಸ್ಥರಿಗೆ ಕಾ ನೀರು ಬೇಕು, ಇಲ್ಲಿ ರೈತರಿಗೆ ಅವ್ರಿಗೆ ನೀರು ಬೇಕು, ಅದೇ ಸಮಯಕ್ಕೆ ಬೇಕು ಎಲ್ಲರಿಗೂ.
ತಮ್ಮ ಅನುಭವದಲ್ಲಿ ಟೀ ಪ್ಲಾಂಟೇಶನ್ಗೆ ಕಾಡು ಪ್ರಾಣಿಗಳ ಒಂದು ಸಮಸ್ಯೆ ಏನಾದರೂ ಇದೆಯಾ ಸರ್?
ಈಗ ಅದು ಉಂಟೇ ಉಂಟು ಇವತ್ತಿನ ದಿವಸ ನೀವು ನೋಡ್ತಾ ಇರ್ತೀರಿ. ಯಾಕೆ ಅಂತ ಹೇಳಿದರೆ ಈಗ ಅರ್ಧಕ್ಕರ್ಧ ಕಾಡು ಎಲ್ಲ ನಿರ್ಮೂಲ ಆಗಿ ಹೋಗ್ತಾ ಹೋಗ್ತದೆ. ಯಾಕಂದರೆ ಜನಸಂಖ್ಯೆ ಬೆಳೀತದೆ, ಇಲ್ಲಿ ಜಾಗನ ಮಾಡೋಕ್ಕೆ ಸಾಧ್ಯ ಉಂಟು, ಉತ್ಪತ್ತಿ ಜಾ ಜಾಗ ಲಿಮಿಟೆಡ್ ಉಂಟು. ಈ ಪ್ರಾಣಿಗಳ ಬ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ನಾವೆಲ್ಲರೂ ಎನ್ಕರೇಜ್ ಮಾಡ್ತೇವೆ, ಮಾಡಿ ಮಾಡಿ ಅಂತ. ಅದನ್ನು ಸ ಇವತ್ತೀಗ ನಮಗೆ ನೋಡಿದ ನಮ್ಮ ತಾಲೂಕಿನಲ್ಲಿ ನರಸಿಂಹರಾಜಪುರ, ಕೊಪ್ಪ ಇದು ಮೂರು ನಾಲ್ಕು ಜನ ಸತ್ತೋದ್ರು
ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷದಲ್ಲಿ.
ಏನು ಮಾಡೋಕ್ಕೆ ಸಾಧ್ಯ ಉಂಟಿದೆ ಕೇಳಿ? ಈ ಸಮಸ್ಯೆಗೆ ಉತ್ತರ ಇಲ್ಲ ಅದಕ್ಕೆ. ಯಾಕೆಂದ್ರೆ ಜನ ಹೇಳುವ ಸುಲಭ ಇಲ್ಲ ಇದು.
ಇದನ್ನು ಕಾಪಾಡಬೇಕಂದ್ರೆ ಸರ್ಕಾರಕ್ಕೆ ಸಹ ಭಾರಿ ಕಷ್ಟ ಉಂಟು.
ಹೌದು ಹೌದು ಹೌದು.
ಯಾಕಂದರೆ ನಿಲ್ಲಿಕ್ಕೆ ನಿಲ್ಲಿಸ್ಲಿಕ್ಕೆ ಹೋದರೆ ಜನ ಗಲಾಟೆ ಮಾಡಿ ನಮಗೆ ಮನೆಗೆ ಜಾಗ ಇಲ್ಲ.
ಹ್ಮ್
ಜಾಸ್ತಿ ಆಗಿ ಪ್ರಾ ಕಾಡು ಪ್ರಾಣಿ ಹಾಳು ಮಾಡಿದರೆ ಊರಿನವರೇ ಎದ್ದು ಬಿಡ್ತಾರೆ.
ಹ್ಮ್
ಆದ್ದರಿಂದ ಈ ಸಮಸ್ಯೆ ಭಾರಿ ಸ ದೊಡ್ಡ ಸಮಸ್ಯೆ.
ಒಂದು
ನಾವೆಲ್ಲರೂ ಬರೀ ಸರ್ಕಾರ ದೂರುವುದು ಒಂದೇ ನಮ್ಮದಾಗಿದೆ ಅಭ್ಯಾಸ. ಬಟ್ ಅದಕ್ಕೆ ಏನು ಸೊಲ್ಯೂಷನ್ ಉಂಟು?
ತಾವು ತೊಂಬತ್ತೇಳು ವರ್ಷದ ಒಂದು ಈ ವಯಸ್ಸಿನಲ್ಲಿಯೂ ಕೂಡ ಇಷ್ಟು ಉತ್ಸಾಹವನ್ನು ಇಟ್ಕೊಂಡಿದ್ದೀರ, ಇದ್ರ ಗುಟ್ಟೇನು?
ಗುಟ್ಟೇನಿಲ್ಲ ಅಂತ ಹೇಳಿದ್ರೆ, ನಾನು ಕಾಡು ಇಲ್ಲಿ ಕಾಡಿನ ಜನರೊಟ್ಟಿಗೆ ಬೆಳೆದವ ನಾನು. ನನಗೆ ಇಲ್ಲಿಯ ವಾತಾವರಣ, ಇಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಆಶೀರ್ವಾದ ಇದು.
ನೈಸರ್ಗಿಕ ಸಂಪನ್ಮೂಲ, ಹ್ಮ್
ನೈಸರ್ಗಿಕ ಸಂಘ ಪರಶುರಾಮ ಕ್ಷೇತ್ರ ಅಂತ ಹೇಳಿ ನಾನು ಯಾವಾಗಲೂ ಒತ್ತಿ ಒತ್ತಿ ಹೇಳ್ತೇನೆ. ಯಾಕೆಂದರೆ ಆ ಪರಶುರಾಮ ಕ್ಷೇತ್ರ ಅಂತ ಹೇಳುವಾಗಲೇ ಅದು ಹೇಳಲಿಕ್ಕೆ ಸುಲಭ, ಬಟ್ ನಿಜವಾಗಿ ನೀವು ಯೋಚನೆ ನೋಡಿ ನೋಡಿದರೆ ಇವತ್ತಿಗೆ ಒಂದು ರೀತಿ ಪರಿಸ್ಥಿತಿ ಎಲ್ಲ ಕಡೆ ಹದಗೆಟ್ಟರು ಈ ಪರಶುರಾಮ ಕ್ಷೇತ್ರದಲ್ಲಿ ಬರಗಾಲ ಬರಲಿಲ್ಲ.
ಹ್ಮ್
ಆದ್ದರಿಂದ ನೈಸರ್ಗಿಕವಾಗಿ ಈ ಪರಶುರಾಮ ಕ್ಷೇತ್ರ ಅಂತ ಹೇಳೋದು ಅತ್ಯಂತ ಇವತ್ತು ನಾವು ಅಲ್ಲಿಂದ ಆ ಊರಲ್ಲಿರೋರು. ಅದೊಂದೇ ಕಾರಣ ನಾನು ನನ್ನ ಸಹಜಕ್ಕೆ ಇವತ್ತು ಜೀವನ ನನಗೂ ನಮ್ಮ ಮನೆಯವರಿಗೂ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಉಂಟು.
ಇನ್ನು ಇನ್ನೊಂದು ಬಹಳ ವಿಶೇಷ ಅಂತಂದ್ರೆ, ತಾವು ಒಂದು ಆರಂಭದಲ್ಲಿ ಹೇಳ್ತಾ ಇದ್ರಿ ನಮ್ಮ ಕಾರ್ಮಿಕರಿಗೆ ಸೌಲಭ್ಯ ಕೊಡಬೇಕು ಅಂತ. ಅದೇ ರೀತಿಯಲ್ಲಿ ಊರಿನವರ ಆರೋಗ್ಯಕ್ಕೋಸ್ಕರವಾಗಿಯೂ ಕೂಡ ತಾವು ಒಂದು ಬೃಹತ್ ಆಯುರ್ವೇದಿಕ್ ಕಾಲೇಜನ್ನು ಸ್ಥಾಪನೆ ಮಾಡಿದ್ರಲ್ಲ ರಾವ್ ಅವರೇ, ಹೇಗೆ ಇದು?
ಅದು ಕೇವಲ ನನಗದಕ್ಕೆ ನನ್ನ ಗುರುಗಳೇ ನಮ್ಮ ಶ್ರೀಮಾನ್ ಲೋಕಸೇವನ ದೇವೇಗೌಡರು. ಆರಂಭಿಕದಲ್ಲಿ ನಾನು ಇಲ್ಲಿ ಬಂದಾಗ ನಾನು ಸಾವಿರದ ಒಂಬೈನೂರ ಇವತ್ತಿಗೆ ಅರವತ್ತೈದು ವರ್ಷ ಆಯಿತು. ಬಂದಾಗ ನನಗೊಂದು ಮಾರ್ಗದರ್ಶನ, ನನಗೊಂದು ಜೀವನದಲ್ಲಿ ಯಾವುದನ್ನು ಸಾಧನೆ ಮಾಡಬೇಕು ಅವ್ರು ಹೇಳಿದ್ರು. ಆಗ ನಾನು ಕರ್ತ ರಮೇಶ ನೋಡಿ, ಇಲ್ಲಿ ನಾವು ಏನು ಒಳ್ಳೆ ಕೆಲಸ ಮಾಡ್ತೇವೆ, ಅಲ್ಲಿ ಒಂದು ಡೈರಿ ಉಂಟು ದೇವ್ರ ಹತ್ರ, ಅಲ್ಲಿ ಬರೀತಾರೆ, ರಮೇಶ್ ಸರ್ ಇದು ಒಳ್ಳೇದು ಮಾಡಿದರು, ರಮೇಶ್ ಸರ್ ಇದು ಕೆಟ್ಟದ್ದು ಮಾಡಿದರು, ಎಲ್ಲ ಬರೀತಾರೆ.
ಹ್ಮ್
ನಮಗೂ ನಮ್ಮ ಮನಸ್ಸಿಗೆ ಗೊತ್ತಾಗೋದಿಲ್ಲ.
ಅಲ್ಲೆಲ್ಲ ಲೆಕ್ಕ ಉಂಟು.
ಅಲ್ಲಿ ಒಂದು ಇದನ್ನು ನಿನ್ನ ಪಾಸ್ಬುಕ್ ಇದ್ದಾಗೆ ನಿನ್ನ ಪಾಸ್ಬುಕ್ನಲ್ಲಿ ಬರೀತದೆ, ಎಸ್ ನೋ ಅಲ್ಲ. ಅದನ್ನು ಹೇಳಿಕೊಟ್ಟ ಪಾಠ ಅವರದು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಪ್ರಯತ್ನ ಮಾಡಲಿಕ್ಕೆ ಹೋದೆ. ಏನಾದರೂ ನಾನು ಮಾಡಿದರೆ ಸೇವೆ ಓ ಗ್ರಾಮಕ್ಕೆ ಮಾಡಿದರೆ ಇಡೀ ಒಂದು ಗ್ರಾಮದ ಜನರಿಗೆ ಕೆಲವರು ಒಳ್ಳೇದು ಹೇಳ್ಬೋದು, ಕೆಲವರು ಕೆಟ್ಟದ್ದು ಹೇಳ್ಬೋದು, ಅದು ಪ್ರಶ್ನೆ ಇಲ್ಲ. ಅದು ನಮಗೆ ಪ್ರಾಮುಖ್ಯ ಅಲ್ಲ, ಅದು ನಮಗೆ ಅಕೌಂಟಿಗೆ ಬರೋದಿಲ್ಲ. ಆದ್ದರಿಂದ ನಿನ್ನಿಂದ ಸಾಧ್ಯ ಆದಷ್ಟು ಗ್ರಾಮಕ್ಕೆ ಒಳ್ಳೇದು ಮಾಡು, ಇದು ನಿನ್ನ ಪ್ರದೇಶ. ಆ ಒಂದು ಉದ್ದೇಶ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡ್ಕೊಂಡು ಬಂದಿದ್ದೇನೆ. ತಿಳಿತೇನೆ, ಇನ್ನು ಎಷ್ಟು ವರ್ಷ ದೇವರು ಕೊಡ್ತಾರೆ ಅಷ್ಟು ನಡ್ಕೊಂಡು ಬರ್ತೇನೆ.
ಈಗ ಹಳ್ಳಿಯ ಜನರು, ನಮ್ಮ ಯುವಕರು ಸೇರಿ ಇವತ್ತಿನ ಏನು ಯುವಕರಿದ್ದಾರೆ ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ. ಸುಮಾರು ಅವ್ರಿಗೆ ಜಮೀನು ಇದ್ರೂ ಹೋಯ್ತಾರೆ, ಜಮೀನು ಇಲ್ಲದೇ ಇದ್ರೂ ಹೋಯ್ತಾರೆ. ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ತಾವು ತಮ್ಮ ಪ್ಲಾಂಟೇಶನ್ನಿಂದ ಯಾವ ರೀತಿಯಿಂದ ಅವರು ಪಟ್ಟಣಕ್ಕೆ ಹೋಗದೇ ಇರದ ಹಾಗೆ ತಾವು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೀರಿ ಸರ್?
ಅದು ಎಲ್ಲರೂ ಮಾಡ್ತಾಯಿದ್ದಾರೆ, ಅಗತ್ಯ ಬಿದ್ದೇ ಮಾಡ್ತಾರೆ ಶಿವಾಯ.
ಹ್ಮ್ ಹ್ಮ್
ಅವರ ಸ್ವಂತ ಒಳ್ಳೆಯದಕ್ಕೂ ಅಭಿಪ್ರಾಯ ಇಟ್ಟು ಮಾಡ್ತಾರೆ, ಒಟ್ಟು ಗ್ರಾಮದ ಉಳಿಸ್ಬೇಕಂತ ಮಾಡ್ತಾರೆ.
ಹ್ಮ್
ಬಟ್ ಜನತೆ ಉಳಿದಿಲ್ಲ ಇದು.
ಹ್ಮ್
ಯಾಕಂದರೆ ಜನತೆ ಮೆಂಟಾಲಿಟಿ ಕಂಪ್ಲೀಟ್ ಬದಲಾವಣೆ ಹೋಗಿದೆ.
ಹೌದು.
ಇವತ್ತಿಗೆ ನನಗೆ ನಾನೇ ನೋಡ್ತಾ ಇದ್ದೇನೆ, ಮಕ್ಕಳೀಗ ಪಿ ಯು ಸಿ ಗಿ ಸಿ ಮಾಡ್ತಾರೆ.
ಹ್ಮ್
ಮಾಡಿ ತೋಟದಲ್ಲಿ ಮಾಡಲಿಕ್ಕೆ ಕೆಲಸ ಇಲ್ಲ, ಐನೂರು ರೂಪಾಯಿ ಸಂಬಳ ಸಿಗ್ತವ್ರಿಗೆ. ಒಂದು ಅಂಗಡಿ ಕೂತು ಮಾರಾಟ ಮಾಡೋದು, ಇದೇ ವ್ಯಾಪಾರ ಮಾಡ್ತಾರೆ ಅವರು. ಬರೀ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಐನೂರು ರೂಪಾಯಿಗೆ ಕೆಲಸಕ್ಕೆ ಹೋಗ್ತಾರೆ.
ತಿಂಗಳಿಗೆ.
ಹ್ಮ್
ಬಟ್ ಅವರಿಗೆ ಈ ಕೆಲಸ ಮಾಡೋದು ಇದು ನಮ್ಮ ಅಂತಸ್ತಿಗೆ ಅಲ್ಲಿ ಸರಿ ಇಲ್ಲ, ಅನುಕೂಲ ಇಲ್ಲ, ಗೌರವಕ್ಕೆ ಸರಿ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಭಾವನೆ ಬಂದುಬಿಟ್ಟು ಈಗ ಒಂದೂವರೆ ಸಾವಿರ ರೂಪಾಯಿ ಆ ಮತ್ತು ಆ ಕೆಲಸ ಮಾಡ್ತಾರೆ.
ಹ್ಮ್
ಇಲ್ಲಿ ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ರೂಪಾಯಿ ಸಂಬಳ ಮಾಡ್ತಾರೆ.
ಹ್ಮ್
ಅಲ್ಲಿ ಬರ್ಲಿಕ್ಕೆ ತಯಾರಿಲ್ಲ ಅವರು.
ಅಂದ್ರೆ ಯಾಕೆ ಅವರು ಇದು ನಮ್ಮ ಇರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳನ್ನ ಅವರು ಸದ್ಬಳಕೆ ಮಾಡ್ಕೋತಾ ಇಲ್ಲ ಅಂತ ಅರ್ಥ.
ಅದು ಅದು ಅರ್ಥ ಅರ್ಥ ತಂದೆ ತಾಯಿದು ದೋಷ, ಅವರ ದೋಷ ಅಲ್ಲ.
ಹ್ಮ್ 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 ಹ್ಮ್
ತಂದೆ ತಾಯಿಗೆ ನಾನು ಈ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ, ಬಟ್ ನನ್ನ ಮಗ ಅಲ್ಲಿ ಹಾಗೆ ಪೇಟೆಯಲ್ಲಿರಬೇಕು, ಈ ರೀತಿ ಬರಬೇಕು ಅಂತ ಹೇಳೋದು ಅಭಿಪ್ರಾಯನ ಮಕ್ಕಳ ತಲೆಗೆ ಹುಮ್ಮು ತುಂಬಿಸಿಬಿಡ್ತಾರೆ.
ಹ್ಮ್ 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 ಹ್ಮ್
ಪೇಟೆಗೆ ಹೋಗಲಿಕ್ಕೆ ಅವರನ್ನು ಎನ್ಕರೇಜ್ ಮಾಡ್ತಾರೆ, ಉತ್ತೇಜನ ಕೊಡ್ತಾ ಇದ್ದಾರೆ. ಸೊ ಅವರಲ್ಲೇ ಬದಲಾವಣೆ ಆಗಬೇಕಾಗ ಅವರಲ್ಲೇ ಬದಲಾವಣೆ ಆಗಬೇಕಾದ್ರೆ ಈ ಗೌ ಈ ಇಂಥ ಕೆಲಸ ಗೌರವಾರ್ಥದ ಕೆಲಸವೇ, ಇದರಲ್ಲಿ ಏನು ಅಗೌರವ ಇಲ್ಲ ಇದರಲ್ಲಿ.
ಹ್ಮ್ ಹೌದು ಹೌದು.
ಆ ಭಾವನೆ ಅವರಿಗೆ ಬರಬೇಕು. ಆ ಭಾವನೆ ಬರಬೇಕು ಅಂದರೆ ನೀವು ಅವರಿಗೆ ಇದನ್ನು ಪ್ರಾ ಪ್ರೀಚ್ ಮಾಡಬೇಕು.
ಇಲ್ಲ, ನಾವು ಪದೇ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ನಾವು ಈ ಆ, ಈ ಕುರಿತು ನಾವು ಹೇಳ್ತಾನೆ ಇರ್ತೀವಿ. ಆ, ನೀವು ಹೊರಗಡೆ ಹೋಗೋ ಬದಲಿಗೆ ನಿಮ್ಮ ಸ್ಥಳದಲ್ಲಿ ಇರ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನು ಸದ್ಬಳಕೆ ಸದ್ಬಳಕೆ ಮಾಡ್ಕೊಂಡ್ಬಿಟ್ಟು ಆ, ಪೇಟೆಯಲ್ಲಿ ಏನು ನೀವು ಸಂಬಳ ಪಡಿತೀರಾ, ಸಂಭಾವನೆ ಪಡಿತೀರಾ, ಅದಕ್ಕಿಂತ ಜಾಸ್ತಿ ನೀವು ಈ ಒಂದು ಪ್ರದೇಶದಲ್ಲಿ ಪಡಿಬಹುದು ಅಥವಾ ಅನ್ನೋದು ಈ ವಿಚಾರ ನಾವು ಒತ್ತಿ ಒತ್ತಿ ಹೇಳ್ತಿರ್ತೇವೆ ಸರ್.
ಬಟ್ ನಿಮ್ಮ ನೀವೇ ನನಗೆ ಹೇಳಿ, ಇದರದ್ದು ಎಷ್ಟರ ಮಟ್ಟಿಗೆ ಫಲಕಾರಿಯಾಗಿದೆ.
ಹ್ಮ್
ನೀವು ಕೇಳ್ತೀರಿ, ನೀವು ಹೇಳ್ತೀರಿ, ಬಟ್ ನೀವು ಅದು ಏನು ಬಂತು ಅದರ ಫಲಿತಾಂಶ ನಿಮ್ಗೆ ಗೊತ್ತಿರ್ತದೆ.
ಹ್ಮ್ ಹೌದು.
ಪ್ರಾಯಶಃ ನೀವು ಹೇಳಲಿಕ್ಕೆ ತರದಿರಲ್ಲ, ಬಟ್ ಫಲಿತಾಂಶ ನೀವೇ ಕಣ್ಣಾರೆ ಕಾಣ್ತಾ ಇದ್ದೀರಿ.
ಹ್ಮ್
ಬಟ್ ಅದು ಫಲಕಾರಿ ಆಗೋದಿಲ್ಲ. ಯಾಕಂದರೆ ಯಾವ ಹೊತ್ತಿನವರೆಗೆ ಮೈಂಡ್ ಸೆಟ್ ಚೇಂಜ್ ಆಗೋದಿಲ್ಲ, ಆ ಹೊತ್ತಿನವರೆಗೆ ಅವರನ್ನು ಬದಲಾಯಿಸಲಿಕ್ಕೆ ಆಗೋದಿಲ್ಲ ನಿಮ್ಗೆ.
ಹೌದು.
ಈಗ ಅವರಿಗೂ ನೈಕ್ ಬೂಟ್ಸ್ ಬೇಕೇ, ಅದೇ ಬೇಕು, ಇದು ಬೇಕು.
ಹ್ಮ್
ನೋಡಿ ಮಕ್ಕಳನ್ನು ಪೇಟೆಯಲ್ಲಿ ಇವತ್ತು ಕೆಲಸ ಇಲ್ಲದೇ ಇದ್ದರೂ ಸಹ ಅವರ ಒಂದು ಧೋರಣೆಯಲ್ಲಿ ಬದಲಾವಣೆಗಳಾಗಿಲ್ಲ.
ಹ್ಮ್ ಹ್ಮ್
ಇದನ್ನು ಹೇಗೆ ಸರಿ ಮಾಡಬೇಕಂತ ಹೇಳಿದರೆ ಸರ್ಕಾರದವರೇ ಒಂದು ಒಂದು ಉತ್ತೇಜನ ಕೊಡಬೇಕು. ಈ ರೀತಿ ನೀವು ಮಾಡೋ ಕೆಲಸ ಮಾಡೋದು ಇದು ಫಲಕಾರಿ ಆಗ್ತದೆ. ಅದರ ಬದಲು ನೀವೇನು ಮಾಡ್ತಾಯಿದ್ದೀರಿ ಈಗ? ಅವರಿಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀರಿ, ಏನು ಪ್ರಯೋಜನ ಆಯಿತು?
ಹ್ಮ್
ಓಟು ಬಂತು ನಿಮಗೆ. ಆದರೆ ನೀವು ಅದನ್ನು ಅವ ಏನು ಕೆಲಸ ಮಾಡ್ತಾನೆ, ವಾರಕ್ಕೆ ಮೂರು ದಿವಸ ಮಾಡ್ತಾನೆ.
ತಾವು ತೊಂಬತ್ತೇಳು ವರ್ಷದಲ್ಲಿ ಚಿರ ಯುವಕರಾಗಿದ್ದೀರಿ. ಹಾಗೇನೆ ಸುಮಾರು ಈ ಒಂದು ಪ್ಲಾಂಟೇಶನ್ ಮುಖಾಂತರ ಸುಮಾರು ಒಂದು ಮುನ್ನೂರೈವತ್ತರಿಂದ ನಾನೂರು ಜನರಿಗೆ ಕೆಲಸವನ್ನು ಕೂಡ ಕೊಟ್ಟಿದ್ದೀರಿ. ಒಂದು ರೀತಿಯಲ್ಲಿ ಸರ್ಕಾರ ಮಾಡಬೇಕಾದಂಥ ಉದ್ಯೋಗಾವಕಾಶಗಳನ್ನು ತಾವು ಕಲ್ಪಿಸ್ಕೊಡ್ತಾ ಇದ್ದೀರಿ ಮತ್ತು ಆಯುರ್ವೇದಿಕ್ ಕಾಲೇಜನ್ನು ಸ್ಥಾಪಿಸುವುದರ ಮುಖಾಂತರ ಸಾರ್ವಜನಿಕ ಸೇವೆಯಲ್ಲಿಯೂ ಕೂಡ ತೊಡಕೊಂಡಿದ್ದೀರಿ. ನಿಮಗೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯವನ್ನು ಕೊಟ್ಟು ಸಮಾಜ ಸೇವೆ ಮಾಡೋದಕ್ಕೆ ಹೆಚ್ಚಿನ ಅವಕಾಶವನ್ನು ಕೊಡಲಿ ಅನ್ನೋ ಮಾತನ್ನು ಹೇಳ್ತಾನೆ. ಕೊನೆಯದಾಗಿ ನಮ್ಮ ಕೇಳುಗರಿಗೆ ತಮ್ಮ ಕಿವಿ ಮಾತು.
ಅದೇ ನೀವು ನನ್ನ ನನ್ನ ತಂದೆಯವರು ಒಂದು ಯಾವಾಗಲೂ ಹೇಳೋರು, ನೀನು ಏನು ಒಳ್ಳೇದು ಮಾಡಿದ್ದಿ ಅದನ್ನು ನೀನು ನೆನಪಿಟ್ಕೊಳ್ಳೇಬಾರ್ದು. ನಿನಗೆ ಯಾರಾದರೂ ಒಬ್ಬ ದೂರಿದ ಅಂತ ಹೇಳಿದರೆ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಬೇಡ. ಯಾಕೆಂದರೆ ದುಷ್ಟರು ದೂರಿದರೆ ಅದು ನಿನಗೆ ಆಶೀರ್ವಾದ, ಶಿಷ್ಟರು ದೂರಿದರೆ ಅದು ನಿನಗೆ ದೊಡ್ಡೊಂದು ಶಾಪದಾಗಿ. ಅದೇ ನಂದು ಅದೇ ಭಾವನೆ ಮಾಡ್ಕೊಂಡು ಹೋಗಿದ್ದೇನೆ. ಜನ ಒಳ್ಳೇದು ಹೇಳಿ ಚಲ್ತಿ ಹೇಳಿ ನನ್ನ ಮನಸ್ಸಿಗೆ ಸಮಾಧಾನ, ನಾನು ನ್ಯಾಯ ತಪ್ಪಿ ಮಾಡಲಿಲ್ಲ, ಏನಾದರೂ ಒಬ್ಬರಿಗೆ ಅನುಕೂಲ ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾಡಿದ್ದೇನೆ, ಇಲ್ಲದಿದ್ದರೆ ಸುಮ್ಮನೆ ಕೂತಿದ್ದೇನೆ.
ಇದೇ ನಿಮ್ಮ ಕಿವಿ ಮಾತು ನಮ್ಮ ಕೇಳುಗರಿಗೂ ಕೂಡ, ಅವರು ಕೂಡ ಹಾಗೆ ಇರಲಿ ಅನ್ನೋ ಒಂದು ಆಶಾಭಾವನೆ.
ಹಾಂ, ಅದು ನನ್ನ ಮೊಮ್ಮಗಳಿಗೆ ನೋಡ್ಕೊಳ್ತಾಳೆ ಈಗ ತೋಟನ, ಅವಳಿಗೂ ಅದು ಹೇಳಿದ್ದೇನೆ, ಸಾಧ್ಯವಾದಷ್ಟು ನೀನು ಒಳ್ಳೇದು ಮಾಡು, ಜನ ದೂರೇ ದೂರ್ತಾರೆ, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಹಕ್ಕು ಅದು, ಅವ್ರ ಹಕ್ಕು ದೂರ ಹಕ್ಕು ಉಂಟು ಅವರಿಗೆ.
ಹೌದು ಹೌದು.
ರೈತ ಬಾಂಧವರೇ, ಇದು ಆಗಿತ್ತು ರಮೇಶ್ ರಾವ್ ಎ ಅವರ ಒಂದು ಸಲಹೆ ಮತ್ತು ಸೂಚನೆ ಮತ್ತು ಕಿವಿ ಮಾತು ನಮ್ಮ ಕೇಳುಗರಿಗೆ. ಇಂದಿನ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸೋಣ. ಇಲ್ಲಿವರೆಗೆ ತಾವು ನಮ್ಮ ಭದ್ರಾವತಿ ಆಕಾಶವಾಣಿ ಕೇಂದ್ರಕ್ಕೆ ಮಾಹಿತಿ ನೀಡೋದಕ್ಕೆ ಧನ್ಯವಾದ ಸರ್. ನಮಸ್ಕಾರ.
Thank you very much. ನೀವು ಈ ಕೆಲಸನ ಆದಷ್ಟು ಶ್ರದ್ಧೆಯಿಂದ ಮಾಡ್ಕೊಂಡು ಬನ್ನಿ. ಇವತ್ತಲ್ಲದೆ ನಾಳೆ, ನಾಳೆ ಅಲ್ಲದೆ ನಾಡ್ದು ಒಳ್ಳೆ ಕಾರ್ಯಕ್ರಮ ಹಾಗೇ ಆಗ್ತದೆ. Thank you.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.